ಒಂದು ದೊಡ್ಡ ಅದ್ಭುತ ನಮ್ಮ ಕುಟುಂಬದಲ್ಲಿ ನಡೆಯಿತು. 2 ವರ್ಷಗಳ ಹಿಂದೆ ಸಡನ್ನಾಗಿ ನನ್ನ ತಂದೆಯವರಿಗೆ ಅನಾರೋಗ್ಯ ಕಾಡಿತ್ತು. ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾಗ ಮೆದುಳಿನಲ್ಲಿ ರಕ್ತಸ್ರಾವವಾಗಿದೆ ಎಂದು ಐಸಿಯುನಲ್ಲಿ ಇರಿಸಿದರು. ನಾವು ಊಹಿಸದೇ ಇರುವಂತಹ ಪರಿಸ್ಥಿತಿ. ಅಪ್ಪ ಅರೆಪ್ರಜ್ಞಾವಸ್ಥೆಯಲ್ಲಿ ಇದ್ದರು. ಡಾಕ್ಟರ್ಗಳು ಯಾವ ಭರವಸೆಯನ್ನು ನೀಡಲಿಲ್ಲ. ವಯಸ್ಸಾಗಿದೆಯಲ್ಲ ಎಂಬ ವೈದ್ಯರ ಮಾತನ್ನು ನಮಗೆ ಒಪ್ಪಲಾಗಲಿಲ್ಲ. ಅವರು ನಮ್ಮ ಅಪ್ಪ ಅಷ್ಟೇ, ಅವರು ಬದುಕಿ ಉಳಿಯಬೇಕೆಂಬುದು ನಮ್ಮೆಲ್ಲರ ಬಯಕೆ, ಪ್ರಾರ್ಥನೆ. ಇರುವಷ್ಟು ದಿನ ಚೆನ್ನಾಗಿ ನೋಡಿಕೊಳ್ಳಿ ಎಂದು ಆಸ್ಪತ್ರೆಯಿಂದ ಮನೆಗೆ ಕಳುಹಿಸಿದರು. ಮೂಗಿಗೆ ಆಹಾರದ ಪೈಪ್, ಯೂರಿನ್ ಪೈಪ್, ಮೈತುಂಬ ಹಾಸಿಗೆಯ ಹುಣ್ಣುಗಳು. ಆಂಬ್ಯುಲೆನ್ಸ್ನಲ್ಲಿ ಅಪ್ಪನನ್ನು ಮನೆಗೆ ಕರೆದುಕೊಂಡು ಬಂದೆವು. ಹಾಸಿಗೆಯ ಹುಣ್ಣುಗಳು 4-5 ದಿನಗಳಲ್ಲಿ ಮೈತುಂಬಾ ಹರಡಿದವು. ಮೈಯ ಒಳಗಿನ ಮಾಂಸ ಕಾಣಿಸುತ್ತಿತ್ತು. ಇದರ ಜೊತೆಗೆ ಹಾಸಿಗೆ ಹುಣ್ಣುಗಳ ಬಗ್ಗೆ ತಿಳಿದವರು ಹೇಳಿದಾಗ ದೇವರೇ ಇನ್ನೇನು ಗತಿ ಎಂದು ಆಕಾಶವೇ ತಲೆ ಮೇಲೆ ಬಿದ್ದಂತಹ ಅನುಭವ. ಅವರು ಬದುಕುಳಿಯುವ ಆಸೆಯೇ ಇಲ್ಲವಾಯಿತು. ಮುಂದೇನು ಎನ್ನುವ ಚಿಂತೆಯಿಂದ ಕುಸಿದು ಹೋದೆವು. ಯಾರು ಏನೇ ಯೋಚನೆ ಮಾಡಿದರೂ ಮಾತನಾಡಿದರೂ ನನ್ನ ತಮ್ಮ ಅನಿಲ್ನ ಉತ್ತರ ಒಂದೇ, ನನ್ನ ಅಪ್ಪ ಹುಷಾರಾಗ್ತಾರೆ, ಮತ್ತೆ ಮೊದಲಿನಂತೆ ಆಗ್ತಾರೆ ಎಂದು. ಆ ನಂಬಿಕೆ ಎಷ್ಟು ಇತ್ತು ಎಂದರೆ ಡಾಕ್ಟರ್ಗಳ ಮಾತುಗಳಿಗಾಗಲಿ ಸಂಬಂಧಿಕರ ಮಾತುಗಳಿಗಾಗಲಿ ತಲೆಕೆಡಿಸಿಕೊಳ್ಳದೆ ದೇವರಲ್ಲಿ ಬಲವಾದ ನಂಬಿಕೆ ಇಟ್ಟು ಹಗಲಿರುಳು ಪ್ರಾರ್ಥಿಸುತ್ತಾ ಅಪ್ಪನ ಸೇವೆ ಮಾಡತೊಡಗಿದ. ಒಂದು ದಿನ ಬ್ಯಾಂಕಿನಿಂದ ಫೋನ್ ಬಂತು. ಅಪ್ಪನ ಬ್ಯಾಂಕ್ ಅಕೌಂಟ್ ಬ್ಲಾಕ್ ಆಗಿದೆ, ಅವರ ಪೆನ್ಷನ್ ದುಡ್ಡು ಬರುವುದಿಲ್ಲ, ಅವರಿಗೆ ಬರಲು ಹೇಳಿ ಎಂದು. ಅದಕ್ಕೆ ತಮ್ಮ ಹೇಳಿದ, ಅವರಿಗೆ ಹುಷಾರಿಲ್ಲ, ಈಗ ಬರಲು ಆಗುವುದಿಲ್ಲವೆಂದು. ಆಗ ಬ್ಯಾಂಕ್ನವರು ನಾವೇ ಮನೆಗೆ ಬರುತ್ತೇವೆ ಎಂದು ಹೇಳಿದರು. ಅದಕ್ಕೆ ತಮ್ಮ ಹೇಳಿದ, ನೀವು ಬರುವುದು ಬೇಡ, ಅಪ್ಪ ಸ್ವಲ್ಪ ದಿನ ಬಿಟ್ಟು ಬರುತ್ತಾರೆ ಎಂದ. ಅಂತಹ ಕಠಿಣ ನಂಬಿಕೆ ವಿಶ್ವಾಸ ಅವನದ್ದು. ಅವರ ಮೈಯ ಗಾಯಗಳನ್ನು ಡೆಟಾಲ್ ಹಾಕಿ ಒರೆಸುವುದು, ಬೆಳಗ್ಗೆ ಸಂಜೆ ಸ್ಪಾಂಜ್ ಬಾತ್ ಮಾಡಿಸುವುದು, ಔಷಧಿ ಕುಡಿಸುವುದು, ಪೈಪಿನ ಮೂಲಕ ಆಹಾರವನ್ನು ತಿನ್ನಿಸುವುದನ್ನು ಮಾಡುತ್ತಿದ್ದ. ಬೆಡ್ ಸೋರ್ಸ್ಗಳು ಬೇಗನೆ ಗುಣವಾಗಬೇಕು, ಅಪ್ಪನಿಗೆ ನೋವಾಗಬಾರದೆಂದು ಕೆಲಸದ ನಡುವೆಯೂ ಮನೆಗೆ ಬಂದು ಅಪ್ಪನ ಮಗ್ಗುಲು ಬದಲಾಯಿಸಿ ಮಲಗಿಸಿ ಮತ್ತೆ ಕೆಲಸಕ್ಕೆ ಹೋಗುತ್ತಿದ್ದ. ಇವನ ಈ ಸೇವೆಯಲ್ಲಿ ಮಡದಿ ಹಾಗೂ ಅಮ್ಮನ ಸಹಕಾರ ಧಾರಾಳವಾಗಿತ್ತು. ತಮ್ಮನ ಪುಟ್ಟ ಪುಟ್ಟ ಮಕ್ಕಳು ಸಹ ಅಜ್ಜನ ಹಾಸಿಗೆ ಬಳಿ ಬರುವುದು, ಮಾತನಾಡಿಸುವುದು, ಆಟವಾಡುವುದನ್ನು ಮಾಡುತ್ತಿದ್ದರು. ಕಾಯಿಲೆ ಇರುವವರ ಬಳಿ ಮಕ್ಕಳು ಹೋಗಬಾರದೆಂಬ ನಿಯಮವನ್ನು ಮೀರಿ ಇಡೀ ಕುಟುಂಬ ಅಪ್ಪನ ಸೇವೆಗೆ ನಿಂತಿದ್ದು ನಿಜಕ್ಕೂ ವಿಸ್ಮಯ.
ಕೆಲವೇ ದಿನಗಳಲ್ಲಿ ಅಪ್ಪ ಆಹಾರದ ಪೈಪನ್ನು ಕಿತ್ತು ಎಸೆದರು. ಅದ್ಭುತವೆನ್ನುವಂತೆ ಬಾಯಿಯಲ್ಲಿ ಆಹಾರ ಸೇವಿಸತೊಡಗಿದರು. ನಂತರ ನಿಧಾನ ನಿಧಾನವಾಗಿ ಅಸ್ಪಷ್ಟವಾಗಿ ಮಾತನಾಡತೊಡಗಿದರು. ಕುಟುಂಬಸ್ಥರ ಗುರುತು ಹಿಡಿದು ಹಿಡಿದು ಮಾತನಾಡತೊಡಗಿದರು. ನಂತರದ ದಿನಗಳಲ್ಲಿ ಅವರಿಗೆ ಹಿಂದಿನ ಘಟನೆಗಳೆಲ್ಲ ನೆನಪಾಗತೊಡಗಿದವು. ಮಾತುಗಳು ಸ್ಪಷ್ಟವಾದವು. ಅಷ್ಟರೊಳಗೆ ಮೈಯಲ್ಲಿನ ಗಾಯಗಳು ಮಾಯವಾದವು. ಅವರನ್ನು ಎದ್ದು ಕೂರಿಸುವ ಪ್ರಯತ್ನ ಮಾಡಲಾಯಿತು. ಕೊನೆಗೂ ಒಂದು ದಿನ ಮಂಚದ ಮೇಲೆ ಎದ್ದು ಕುಳಿತರು. ಕಾಲುಗಳಲ್ಲಿ ಬಲವಿರಲಿಲ್ಲ. ಉಳಿದಂತೆ ಅವರ ಆರೋಗ್ಯದಲ್ಲಿ ಉತ್ತಮ ಚೇತರಿಕೆ ಕಂಡುಬಂದರೂ ಹಠ, ಸಿಟ್ಟು, ಮರೆವು, ಅನರ್ಥದ ಮಾತುಗಳು, ವಿಚಿತ್ರ ನಡವಳಿಕೆ ಜಾಸ್ತಿಯಾಗಿತ್ತು. ಮೊದಲೇ ಹಗಲು ರಾತ್ರಿ ಅವರ ಸೇವೆ ಮಾಡಿ ಮಾಡಿ ಎಲ್ಲರೂ ಕಂಗಾಲಾಗಿ ಹೋಗಿದ್ದರು. ಇದರ ಜೊತೆ ಅಪ್ಪನ ಈ ವರ್ತನೆ ಮನೆ ಮಂದಿಯನ್ನು ಕಂಗೆಡಿಸಿತ್ತು. ಇದರ ನಡುವೆಯೂ ತಮ್ಮ ಅನಿಲ್ ಮಾತ್ರ ಶಾಂತನಾಗಿ ಅವರಿಗೆ ಮಸಾಜ್ ಮಾಡುವುದು, ಮೈ ಒರೆಸುವುದು, ಬಟ್ಟೆ ಬದಲಾಯಿಸುವುದು, ಡೈಪರ್ ಬದಲಾಯಿಸುವುದು, ಹಾಸಿಗೆ ಸ್ವಚ್ಛಗೊಳಿಸುವುದು ಮಾಡುತ್ತಿದ್ದ. ಆಗ ಅಪ್ಪನ ಕಿರುಕುಳ, ಬೈಗುಳ ತಮ್ಮನಿಗೆ ಧಾರಾಳವಾಗಿ ಸಿಗುತ್ತಿತ್ತು. ಅಪ್ಪ ಅರಿಯದೇ ಮಾಡುತ್ತಿದ್ದ ಕಿರಿಕಿರಿಗಳು ಪುಟ್ಟ ಮಗುವಿನಂತಿರುತ್ತಿತ್ತು, ಸಿಟ್ಟು ಬರಿಸುತ್ತಿತ್ತು. ಆದರೂ ಅವನು ಅಪ್ಪನ ಎಲ್ಲಾ ಕೆಲಸಗಳನ್ನು ಮಾಡಿ ಮುಗಿಸಿ ತನ್ನ ಕೆಲಸಕ್ಕೆ ಹೋಗುತ್ತಿದ್ದ. ಎಷ್ಟೋ ಸಾರಿ ಕೆಲಸಕ್ಕೆ ಹೋದ ಅವನನ್ನು ಮನೆಗೆ ಬರುವಂತೆ ಅಮ್ಮ ಫೋನ್ ಮಾಡುತ್ತಿದ್ದರು. ಗಲಾಟೆ ಮಾಡುತ್ತಾರೆ, ಮಂಚದಿಂದ ಕೆಳಕ್ಕೆ ಉರುಳಿದ್ದಾರೆ, ಹೀಗೆಲ್ಲ ಅವಾಂತರಗಳು ನಡೆಯುತ್ತಿದ್ದವು. ಆದರೂ ಅವನು ಒಮ್ಮೆಯೂ ಅಪ್ಪನ ಬಗ್ಗೆ ಜಿಗುಪ್ಸೆಗೊಂಡಿಲ್ಲ. ಇದರಿಂದ ತಪ್ಪಿಸಿಕೊಂಡರೆ ಸಾಕು ಎಂದು ಯೋಚಿಸಿಲ್ಲ. ದೇವರ ಕಾರ್ಯವೆಂಬಂತೆ ಭಯಭಕ್ತಿಯಿಂದ ಅಪ್ಪನ ಸೇವೆ ಮಾಡಿದ. ಕಾಲುಗಳಿಗೆ ಬಲ ಬರಲು ಅಪ್ಪ ನಡೆಯುವಂತಾಗಬೇಕೆಂದು ಪ್ರಾರ್ಥಿಸತೊಡಗಿದ. ಕೊನೆಗೂ ಅವನ ಪ್ರಾರ್ಥನೆಗೆ ಫಲ ದೊರಕಿತು. ಒಂದು ದಿನ ಹಾಲ್ನಲ್ಲಿ ಎಲ್ಲರೂ ಕುಳಿತು ಪ್ರಾರ್ಥನೆ ಮಾಡುತ್ತಿರುವಾಗ ಅಪ್ಪ ಬೆಡ್ರೂಮ್ನಿಂದ ಹಾಲ್ಗೆ ನಡೆದುಕೊಂಡು ಬಂದರು. ಒಂದೆರಡು ದಿನಗಳಲ್ಲಿಯೇ ಅವರ ಯೂರಿನ್ ಪೈಪ್ ಬಿದ್ದು ಹೋಯಿತು. ಅಪ್ಪ ಮೊದಲಿನಂತಾದರು. ಮನೆಯವರೆಲ್ಲರ ಆನಂದಕ್ಕೆ ಪಾರವೇ ಇರಲಿಲ್ಲ. ತಮ್ಮ ಅಪ್ಪನನ್ನು ಚರ್ಚ್ಗೆ, ಬ್ಯಾಂಕ್ಗೆ ಕರೆದುಕೊಂಡು ಹೋದರು. ಪ್ರಾರ್ಥನೆ, ಕುಟುಂಬದವರ ಪ್ರೇಮ ನಮ್ಮ ತಂದೆಯನ್ನು ಬದುಕಿಸಿತ್ತು. ಓಡಾಡುತ್ತಿರುವ ನನ್ನ ಅಪ್ಪನನ್ನು ಕಂಡಾಗ ಸುಮಾರು 1.5-2 ವರ್ಷಗಳ ಕಾಲ ನಿರಂತರವಾಗಿ ಅವರ ಸೇವೆ ಮಾಡಿದ ತಮ್ಮನ ತ್ಯಾಗ, ಅಮ್ಮ, ನಾದಿನಿ ಮತ್ತು ಪುಟ್ಟ ಮಕ್ಕಳು ನೀಡುತ್ತಿದ್ದ ಸಹಕಾರದ ದೃಶ್ಯ ಕಣ್ಣ ಮುಂದೆ ಬರುತ್ತದೆ. ಪ್ರಾರ್ಥನಾ ಶಕ್ತಿ ಮತ್ತು ಪ್ರಾರ್ಥನಾಭರಿತ ಕುಟುಂಬದ ದೈವಿಕ ಅನುಭವವನ್ನು ಕಣ್ಣಾರೆ ಕಂಡ ನನಗೆ ಈಗಲೂ ರೋಮಾಂಚನವಾಗುತ್ತದೆ. ನಿಮಗೆ ಈ ಬರಹ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.